ಆಶಾ ಕಾರ್ಯಕರ್ತೆಯರಿಂದ ಗೌರವಧನ ಹೆಚ್ಚಳಕ್ಕೆ ಆಗ್ರಹಿಸಿ ಅಹೋರಾತ್ರಿ ಧರಣಿ. Independent sangram news ಗೆ ಸ್ವಾಗತ. ಆಶಾ ಕಾರ್ಯಕರ್ತೆಯರಿಗೆ ಮಾನಸಿಕ ಗೌರವಧನವನ್ನ ಹತ್ತು ಸಾವಿರಕ್ಕೆ ಹೆಚ್ಚಿಸಬೇಕು ಎಂಬುದು ಸಹಿತ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಜಿಲ್ಲಾ ಘಟಕದವರು ಅಹೋರಾತ್ರಿ ಧರಣಿಯನ್ನ ನಡೆಸಿದರು. ಕಡಪ್ಪ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಸಮಾವೇಶಗೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಆಶಾ ಕಾರ್ಯಕರ್ತೆಯರು ಜನರ ಆರೋಗ್ಯ ನಿಟ್ಟಿನಲ್ಲಿ ಶ್ರಮಿಸುತ್ತಿದ್ದಾರೆ. ಅವರ ಕಾರ್ಯಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ. ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾಗುತ್ತಿರುವುದರಿಂದ ಜೀವನ ನಡೆಸುವುದು ಕಷ್ಟಕರವಾಗಿದೆ. ಕೂಡಲೇ ಗೌರವಧನವನ್ನ ಹೆಚ್ಚಿಸಬೇಕು. ಆಶಾ ಕಾರ್ಯಕರ್ತೆಯರನ್ನ ಕಾರ್ಮಿಕರೆಂದು ಪರಿಗಣಿಸಿ ಪಿಎಫ್, ಇಎಸ್ಐ, ಗ್ರಾಚ್ಯುಟಿಯಂತಹ ಸಾಮಾಜಿಕ ಭದ್ರತಾ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಬಜೆಟ್ನಲ್ಲಿ ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನವನ್ನ ಒಂದು ಸಾವಿರ ರೂಪಾಯಿಗಳನ್ನ ಹೆಚ್ಚಿಸಲಾಗಿದೆ. ಆಶಾ ಕಾರ್ಯಕರ್ತೆಯರಿಗೂ ಪ್ರೋತ್ಸಾಹಧನ ಹೆಚ್ಚಿಸಬೇಕು. ಜನಸಂಖ್ಯೆಯ ಮಿತಿ ಹೆಸರಿನಲ್ಲಿ ಆಶಾ ಕಾರ್ಯಕರ್ತೆಯರನ್ನ ಕೆಲಸದಿಂದ ವಜಾ ಮಾಡಬಾರದು ಎಂದು ಆಗ್ರಹಿಸಲಾಯಿತು. ಆಶಾ ಸುಗಮಕಾರರನ್ನ ವೇತನದೊಂದಿಗೆ ಮುಂದುವರಿಸಬೇಕು. ನಿವೃತ್ತರಾದವರಿಗೆ ಇಡೀ ಗಂಟು ನೀಡಬೇಕು. ಗೌರವಧನ ಎರಡು ಸಾವಿರ ರೂಪಾಯಿ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ ಹೆಚ್ಚಿಸಿದ ಪ್ರೋತ್ಸಾಹಧನವನ್ನ ರಾಜ್ಯದಲ್ಲಿ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಲಾಯಿತು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಪಾಲು ಸೇರಿ ಮಾಸಿಕ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡಬೇಕು. ಆಶಾ ಕಾರ್ಯಕರ್ತೆಯರ ಕೆಲಸದ ವ್ಯಾಪ್ತಿಯನ್ನ ಹೆಚ್ಚಳ ಮಾಡಬಾರದು ಎಂದು ಆಗ್ರಹಿಸಿದರು. ಸಂಘಟನೆಯ ಜಿಲ್ಲಾಧ್ಯಕ್ಷೆ ಭುವನಾ ಬಳ್ಳಾರಿ, ಭಾರತಿ ಶೆಟ್ಟರ್, ಸುಜಾತಾ ಹಿರೇಮಠ್, ಶೈಲಾ ಮದಗುಲ್, ಮಂಜುಳಾ ಗಾಡುಗೋಳಿ, ಸಪ್ನಾ ಸುಳ್ಳದ್, ರಾಜೇಶ್ವರಿ ಕೋರಿ, ನಂದಾ ದೊಡ್ಮನಿ, ಗೀತಾ ಸೂರ್ಯವಂಶಿ, ಜ್ಯೋತಿ ಶಾತಪ್ನವರ್, ಸಂಗೀತಾ ಗೋರ್ವನ್ಕೋಳ್ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆಯಿಂದ ಇಡೀ ರಾಜ್ಯವ್ಯಾಪಿ ಎಲ್ಲಾ ಜಿಲ್ಲೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ನಂಬ್ಕೊಂಡಿವಿ, ಪ್ರತಿಭಟನಾ ದರ ಪ್ರತಿಭಟನಾ ಧರಣಿ ಅನ್ಕೊಂಡಿವಿ, ಅಹೋರಾತ್ರಿ ನಡೀತಾ ಇದೆ. ಮುಖ್ಯವಾಗಿ ಸರ್ಕಾರ ನಾವು ಜನವರಿಯಲ್ಲಿ ಏನು ಹೋರಾಟ ಮಾಡಿದ್ವಿ, ಅಹೋರಾತ್ರಿ ಧರಣಿ ಮಾಡಿದ್ವಿ ಜನವರಿ ಏಳರಿಂದ ಹತ್ತನೇ ತಾರೀಕುವರೆಗೂ. ಸರ್ಕಾರ ನಾವು ನುಡಿದಂತ ನಡೀತು ಅಂತ ಏನ್ ಹೇಳಿದ್ರು, ಯಾವುದೇ ರೀತಿ ಹತ್ತು ಸಾವಿರ ಮಾಡ್ತೀವಿ ಅಂತ ಏನ್ ಹೇಳಿದ್ರು ಅದನ್ನ ಇದುವರೆಗೂ ನೆರವೇರಿಸಿಲ್ಲ. ಸೊ ಹತ್ತು ಸಾವಿರ ಕೊಡ್ಬೇಕು ಅಂತ ನಾವು ಕೇಳಕತ್ತೀವಿ. ಅದೇ ರೀತಿ ಲಾಸ್ಟ್ ಬಡ್ಜೆಟ್ ಟೈಮ್ ಅಲ್ಲಿ ನಾವು ಸ್ಕೀಮ್ ವರ್ಕರ್ಸ್ ಏನಿದ್ದಾರೆ, ಆಶಾ ಆಗ್ಲಿ ಅಂಗನವಾಡಿ ಬಿಸಿ ಊಟ ಆಗಿರ್ಬೋದು, ಒಂದೊಂದ್ಸರಿ ಏರಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಬಿಸಿ ಊಟ ಅಂಗನವಾಡಿ ಅವ್ರಿಗೆ ಮಾತ್ರ ಏರ್ಸಿದ್ದಾರೆ. ಆ ನಮ್ಮ ಆಶಾ ಕಾರ್ಯಕರ್ತೆಗೆ ಒಂದ್ ಸಾವಿರ ಏರ್ಸಿಲ್ಲ, ಅದ್ ಏ- ಏರ್ಸ್ಬೇಕಂತ ಹೇಳ್ತಿದ್ವಿ. ಇನ್ನೊಂದ್ ಕಡೆ ಇವತ್ತು ಆಶಾಗಳನ್ನ ಇಟ್ಕೊಂಡು ಕೆಲಸ ಮಾಡೋ ಬದಲಾಗಿ ಹೊಸ ಹೊಸ ನೀತಿಗಳು ತಂದು ಅದ್ರ ಮುಖಾಂತರ ಹೊರಗಡೆ ತಡಿ ಹೊರಗಡೆ ತೆಗೆದಾಕುವಂತ ಹುನ್ನಾರ ನಡೀತದೆ. ಇದ್ರ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಮುಖ್ಯವಾಗಿ ಅಲ್ಲಿ ಏನ್ ಹೇಳ್ತಿದ್ದಾರೆ, ಜನಸಂಖ್ಯೆ ಆಧಾರ ಮೇಲೆ, ಅದೇ ರೀತಿ ಮೌಲ್ಯ ಮಾಪನ ಆಧಾರದ ಮೇಲೆ, ಅದೇ ರೀತಿ ಶಿಕ್ಷಣ ಆಧಾರದ ಮೇಲೆ ಇವತ್ತು ನಾವು ಆ, ಆಶೆಗಳ ಕೈ ಬಿಡ್ತಿದ್ವಿ ಅಂತ ಹೇಳ್ತಿದ್ರೆ ಇದ್ರ ವಿರುದ್ಧ ನಮ್ದು ವಿರೋಧ ಇದೆ. ಒಬ್ಬ ಆಶನ್ ತೆಗೆದಾಕಿದ್ರು ನಾವು ನಾವು ವಿರೋಧ ಮಾಡ್ತೀವಿ. ಜೊತೆಗೆ ಏಕಾಏಕಿ ಫೆಸಿಲಿಟೇಟರ್ಸ್ ನ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿಸ್ಕೊಂಡು ಅವನು ಕೂಡ ಕೆಲಸದಿಂದ ತೆಗೆದಾಕಿದ್ದಾರೆ. ಅವ್ರನ್ನ ಪುನಃ ನೇಮಕಾತಿ ಮಾಡ್ಕೋಬೇಕು, ಅವ್ರನ್ನ ಮುಂದುವರ್ಸ್ಬೇಕಂತ ಕೇಳಕತ್ತೀವಿ. ಜೊತೆಗೇನೆ ಇನ್ನೊಂದ್ ಕಡೆ ಅರವತ್ತು ವರ್ಷ ಆದವ್ರನ್ನ ಏಕಾಏಕಿ ಇನ್ನೇನು ಆರ್ಡರ್ ತಂದ್ಬಿಟ್ಟು ನೀವು ಅರವತ್ತು ವರ್ಷ ಆಗಿದೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಇಂಥ ವಿರುದ್ಧ ನಾವು ಹೋರಾಟನ ಕೈಗೆತ್ಕೊಂಡು ಈ ತರ ಹಲವಾರು ಬೇಡಿಕೆ ಇಟ್ಕೊಂಡು ಇಡೀ ಜಿಲ್ಲಾ ಮಟ್ಟದ ಹೋರಾಟನ ಅಹೋರಾತ್ರಿ ಧರಣ ಧಾರವಾಡದಲ್ಲಿ ಕೂಡ ಇವತ್ತು ಹನ್ನೆರಡು, ಹದಿಮೂರು, ಹದಿನಾಲ್ಕು ಅಹೋರಾತ್ರಿ ನಡೀತಾ ಇದೆ. ಸೊ ಹಾಗಾಗಿ ಈ ಒಂದು ಮುಖ್ಯಮಂತ್ರಿ ನಾವೇನ್ ಹೇಳಿದ್ರೆ ಗ್ಯಾರಂಟಿ ಹತ್ತು ಸಾವಿರ ಮಾಡ್ತೀವಿ ಅಂತ ಮಾಡ್ಬೇಕು. ಜೊತೆಗೆ ಕೇಂದ್ರ ಸರ್ಕಾರ ಒಂದೂವರೆ ಸಾವಿರ ಏನ್ ಹೆಚ್ಚಿಗೆ ಮಾಡಿದರೆ ಆ ಒಂದು ಆದೇಶ ಕೂಡ ಮಾಡ್ಬೇಕು ಅಂತ ಹೇಳಿ ಈ ತರ ಹಲವಾರು ಬೇಡಿಕೆ ಇಟ್ಕೊಂಡು ಈ ಹೋರಾಟನ ಹಮ್ಮಿಕೊಂಡಿದ್ವಿ. ಭುವನ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷೆ.
ಇವತ್ತಿನ ದಿವಸ ನಾವು ಅಹೋರಾತ್ರಿ ಧರಣಿ ಹೋರಾಟಕ್ಕ ಮುಖ್ಯ ಕಾರಣನ ಸರ್ಕಾರ ಅಂತ ಹೇಳಕ್ ನಾ ಇಷ್ಟಪಡ್ತೇನೆ. ಹೆಚ್ಚುವರಿ ಸರ್ಕಾರ ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ಕೊಡುತ್ತಿತ್ತು ಕೊಡ್ತೈತೆ ಅಂತ ನಾವು ಎಷ್ಟು ನಂಬಿದೇವಿ, ಅಷ್ಟು ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಅನ್ಯಾಯ ಮಾಡಾಕ್ ಕುಂತೈತೆ ಅಂತೇಳಿ ನಾವು ಎಲ್ಲಾ ಆಶಾ ಕಾರ್ಯಕರ್ತರ ಪರವಾಗಿ ನಾ ಹೇಳಕ್ ಇಷ್ಟಪಡ್ತೇನೆ. ಯಾವ್ದೇ ಒಂದು ಹೆಣ್ಣು ಮನಿ ಬಿಟ್ಟು ಹೊರಬೀಳೋದೊಂದಷ್ಟು ಸುಲಭದ ಅಲ್ಲ. ನಮಗ ಜನವರಿ ತಿಂಗಳೊಳಗ ನಾವು ಅನಿರ್ದಿಷ್ಟ ಹೋರಾಟ ಮಾಡಿದಾಗ ಮಾತು ಕೊಟ್ಟಂತ ಸರ್ಕಾರ ಅದನ್ನ ಕಳೆದ ಒಂದು ಏಳು ತಿಂಗಳಾದ್ರೂ ನಮಗ ನಡೆಸಿ ಕೊಟ್ಟಿಲ್ಲ. ಬರೇ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ನಮಗ ಒಂದು ನಿರ್ದಿಷ್ಟವಾದ ಲೇಖಿ ರೂಪಾಂತರ ಕೊಡೋ ಮಟನು ನಾವು ನಿರ್ದಿಷ್ಟ ಹೋರಾಟ ನಾವು ಹಿಂದ್ ತಗೊಳ್ಳೋದಿಲ್ಲ. ನಾವು ಇಡೀ ರಾಜ್ಯದಲ್ಲೇನೆ ಜಿಲ್ಲೆಯಾದ್ಯಂತ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದೇವೆ. ನಾವು ಈ ಧರಣಿ ಹಿಂದ್ ತಗೋಬೇಕಾದ್ರೆ ಸರ್ಕಾರ ಒಂದು ಯಾವುದೇ ಒಂದು ಉಲ್ಲೇಖ ಕೊಡೋ ಮಟನು ನಾವು ಈ ಧರಣಿ ಹಿಂದ್ ತಗೊಳ್ಳೋದಿಲ್ಲ. ನಮಗ ಸರ್ಕಾರ ಬಾಳ ಅನ್ಯಾಯ ಮಾಡ್ತಾ ಇದೆ. ನಮ್ಮ ಅನ್ಯಾಯಕ್ಕೆ ನಾವು ಬಾಳ ಆಶಾ ಕಾರ್ಯಕರ್ತರು ಬಾಳ ಒಳಗಾಗ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ರಾಜ್ಯ ಸರ್ಕಾರನ ಆಶಾ ಕಾರ್ಯಕರ್ತೆಯರಿಗೆ ಆ, ಮತ್ತ ಬಿಸಿ ಊಟದವರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆನ ಪ್ರತಿಯೊಬ್ಬರಿಗೂ ಮೂರ್ ಮೂರ್ ಸ- ಒಂದೊಂದ್ ಸಾವಿರ ರೂಪಾಯಿ ಏರಿಸ್ತೇವೆ ಅಂತ ಹೇಳಿದ್ರು. ಬರೇ ಬಿಸಿ ಊಟದವರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅಷ್ಟೇ ಏರ್ಸಿದ್ದಾರೆ, ನಮ್ಮ ಆಶಾ ಕಾರ್ಯಕರ್ತರಿಗೆ ಏರ್ಸಿಲ್ಲ. ಇದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ. ಮತ್ತು ಒಳ್ಳೆ ಫೆಸಿಲಿಟೇಟರ್ ಕೆಲಸನ ಹನ್ನೆರಡು ವರ್ಷ ಮಾಡ್ಕೊಂಡ್ ಬಂದ್ ಬಂದಿದ್ದಾರೆ. ಮತ್ತು ಒಳ್ಳೆ ಅವ್ರನ್ನ ಒಂದು ಸುದ್ದಿ ಇಲ್ಲ ಅನ್ನೋ ಒಂದು ಮೀಟಿಂಗ್ ಕರೆದನ ಅವ್ರನ್ನ ತೆಗೆದು ಹಾಕಿದ್ದಾರೆ. ಮತ್ತು ಪುನರ್ಮನನವಾಗಿ ಅವ್ರನ್ನ ಆ ಹುದ್ದೆಯನ್ನು ನೇಮಿಸಿ ಅವರಿಗೆ ಕೆಲಸಕ್ಕೆ ತಕ್ಕ ವೇತನ ಕೊಟ್ಟು ಕೆಲಸಕ್ಕೆ ತಗೋಬೇಕಂತೇಳಿ ನಾವು ಈ ಧರಣಿ ಮುಖಾಂತರ ಕೇಳ್ಕೊಂತೀವಿ.